ಶ್ರೀ ಎಸ್.ಕೆ. ನಿಂಬಾಳ ಶಿಕ್ಷಕರ ನಿವೃತ್ತಿ ಪ್ರಯುಕ್ತದ ಅಭಿನಂದನಾ ಸಮಾರಂಭ. ಸ್ಥಳ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ ಇಟಗಿ. ದಿನಾಂಕ ಹತ್ತೊಂಬತ್ತು ಆರು ಎರಡು ಸಾವಿರ ಇಪ್ಪತ್ತೈದರಂದು ಜರುಗಿತು. ಈ ಕಾರ್ಯಕ್ರಮದಲ್ಲಿ ಪ್ರಮುಖ ಅತಿಥಿಗಳು ದಿವ್ಯ ಸಾನ್ನಿಧ್ಯ ಡಾಕ್ಟರ್ ವಿಪಿ ಮಠ, ಉಪಾಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಸಮಿತಿ ವಿಜಯಪುರ ಹಾಗೂ ಅಧ್ಯಕ್ಷತೆ ಶ್ರೀ ಲಕ್ಷ್ಮಣ ಮಾಗಿ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಇಟಗಿ. ಮುಖ್ಯ ಅತಿಥಿ ಶ್ರೀ ಯು ವೈ ಬಸೆಟ್ಟಿ, ಶಿಕ್ಷಣ ಸಂಯೋಜಕರು, ನಿಡಗುಂದಿ. ಅತಿಥಿಗಳು ಮತ್ತು ಶ್ರೀ ಪಿ ಎಚ್ ಜೋಶಿ, ಅಧ್ಯಕ್ಷರು, ಸುಜ್ಞಾನ ಶಾಲೆ ನಿಡಗುಂದಿ. ಶ್ರೀ ಆರ್ ಬಿ ಗೌಡರ್, ಅಧ್ಯಕ್ಷರು, ಅಖಿಲ Karnataka ಪ್ರಾಥಮಿಕ ಶಿಕ್ಷಕರ ಸಂಘ. ಶ್ರೀ ವಿ ಕೆ ಮಸೂತಿ, ಉಪಾಧ್ಯಕ್ಷರು, ಬೆಳಗಾವಿ ವಿಭಾಗ ಶಿಕ್ಷಕರ ಸಂಘ. ಶ್ರೀ ಹಸನ್ ಸಾಬ್ ಎಲ್ ವಾಲೇಕರ್, ಎಸ್ಡಿಎಂಸಿ ಅಧ್ಯಕ್ಷರು, ಇಟಗಿ ಹಾಗೂ ಇಟಗಿ ಗ್ರಾಮದ ಪಂಚಾಯತ ಸದಸ್ಯರು, ನಿಡಗುಂದಿ ತಾಲೂಕು ಅನೇಕ ಶಾಲೆಗಳ ಶಿಕ್ಷಕರ ತಂಡ, ಇಟಗಿ ಊರಿನ ಗಣ್ಯರು ಹಾಗೂ ಮುಸ್ಲಿಂ ಬಂಧುಗಳ ಉಪಸ್ಥಿತಿಯಿಂದ ಈ ಸಮಾರಂಭ ಮೆರುಗುಗೊಂಡಿತು. ಕಸಬಾ ವಾಲಿಕರ್ ಅವರಿಂದ ಸ್ವಾಗತ ಗೀತೆ ನೀಡಲಾಯಿತು. ಈ ಸಮಾರಂಭವನ್ನು ಶ್ರೀ ಎಚ್ ಡಿ ನದಾಫ್ ಹಾಗೂ ವಾಲಿಕರ್ ಶಿಕ್ಷಕರವರು ಸುಗಮವಾಗಿ ನಡೆಸಿಕೊಟ್ಟರು ಮತ್ತು ಡಾಕ್ಟರ್ ವಿಪಿ ಮಠ ಅವರು ಆಶೀರ್ವಚನ ನೀಡಿದರೆ ಶ್ರೀ ಪಿ ಎಚ್ ಜೋಶಿ ಅವರು ಹಿತವಾದ ಮಾತುಗಳನ್ನಾಡಿದರು. ಕೊನೆಯದಾಗಿ ಅಂಜುಮನ್ ಇಸ್ಲಾಂ ಸಮಿತಿಯ ಹಾಗೂ ಎಲ್ಲ ಸದಸ್ಯರನ್ನು ಗೌರವಿಸಿ ಸನ್ಮಾನಿಸಲಾಯಿತು ಹಾಗೂ ಅಧ್ಯಕ್ಷರು ಅಂಜುಮನ್ ಇಸ್ಲಾಂ ಸಮಿತಿ ಇಟಗಿ.
ವಿಶ್ವನಾಥ್ ಮಠ್ರವರಿಂದ ಸನ್ಮಾನ. ನದಾಫ್ ಸರ್ ಅವರು ಮಾಲಾರ್ಪಣೆ ಮಾಡಬೇಕು. ಹಾ ಹಾ ಬಿಚ್ಚ ಹಾಕ್ಬಿಡು ಹಂಗ, ಅದನ್ನ ಮುಚ್ಚಾಕ್ ಹೋಗ್ಬೇಡ. ಇರ್ತವ್ರಿ, ಇರ್ಲಿ ಇರ್ಲಿ ಇರ್ಲಿ. ಮೂರು ಒಮ್ಮೆ ಫೋಟೋನಾಗ ಬರ್ಬೇಕಲ್ಲ. ಮತ್ತಂತೂ
ಆತ್ಮೀಯರು ಈ ವೇದಿಕೆ ಮೇಲೆ ಮು- ಅತಿಥಿ ಸ್ಥಾನ ವಹಿಸಿದಂತ ಆತ್ಮೀಯರು, ಹಿರಿಯರು, ಕಾರ್ಯಕ್ರಮದ ಒಂದು ಹೆಮ್ಮೆ ವಿಷಯ. ಅವರಿಗೆ ಸನ್ಮಾನ ಮಾಡಿದಂತ, ಸನ್ಮಾನ ಸ್ವೀಕರಿಸಿದಂತ ಹಂತದಲ್ಲಿ ಬಿಡು ಹಾಕ್ಬಾರ್ದು. ಈಗ ನಮ್ಮೂರಿನ ನಮ್ಮೂರಿನ ಪ್ರಥಮ ಅವರಿಗೆ ಸನ್ಮಾನ ಮಾಡಿದಂತ ಹಾಗೂ ಸನ್ಮಾನ ಸ್ವೀಕರಿಸಿದಂತ ಗಣ್ಯಮಾನ್ಯರಿಗೆ ತುಂಬಾ ತುಂಬಾ
ಸ್ವೀಕಾರ ಮಾಡಿರ್ತಕ್ಕಂತಹ ಕಲಾವಿದರಿಗೆ ಹಾಗೂ ಸನ್ಮಾನವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಮರ್ಪಣೆ. ಸನ್ಮಾನವನ್ನ ಸ್ವೀಕಾರ ಮಾಡಿರ್ತಕ್ಕಂತಹ ಗುರುಗಳಿಗೆ ಹಾಗೂ ಸನ್ಮಾನವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಭಗವಾನ್ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಈಗ ಮುಂದಿನ ಕಾರ್ಯಕ್ರಮ
ಅದರಲ್ಲಿ ಕೂಡ ಶಾಲೆಗೆ ಪ್ರಶಸ್ತಿ ಕೂಡ ಬಂದಿದೆ. ಅಷ್ಟು ಶ್ರಮವಹಿಸಿ ಆರು ಗಂಟೆವರೆಗೂ ಕೂಡ ಸ್ಕೂಲಲ್ಲಿ ಇರ್ತಾರೆ ಅವರು. ಅಂತಹ ಶಿಕ್ಷಕರು ಇವತ್ತು ನಮ್ಮೊಂದಿಗೆ ಅವರಿಗೆ ಸ್ವಾಗತದ ಜೊತೆಗೆ ಒಂದು ಸನ್ಮಾನ, ಹಿರಿಯರು ಗಣ್ಯಮಾನ್ಯರ ಸನ್ಮಾನವನ್ನು ಸ್ವೀಕರಿಸಬೇಕು ಮಾಡಿದಂತ ಹಾಗೂ ಸನ್ಮಾನ ಸ್ವೀಕರಿಸಿದಂತ ಹಿರಿಯರಿಗೆ ಧನ್ಯವಾದಗಳು ಸಲ್ಲಿಸುತ್ತಾ, ಇನ್ನೊಬ್ಬ ಹಿರಿಯರು ಜೊತೆಯಲ್ಲಿ ಕೂಡಿ ಬೆಳೆದವರು, ಸರ್ಕಾರ ಅವರನ್ನು ಕರೆದು ಜನಮೆಚ್ಚಿದ ಶಿಕ್ಷಕ ಪ್ರಶಸ್ತಿ ಇಲಾಖೆಯಿಂದ ಬಂದು ಪ್ರಶಸ್ತಿ ನೀಡಿ ಒಂದು ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನವನ್ನು ಮಾಡಿದರು ಬೆಂಗಳೂರಲ್ಲಿ. ಅವರನ್ನ ಮತ್ತೊಮ್ಮೆ ಇಲಾಖೆಯ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸೋಣ. ಹಾಗೇನೆ ಅದರ ಜೊತೆಗೆ ಇನ್ನೊಬ್ಬ ಅತಿಥಿ ಮುಖ್ಯ ಅತಿಥಿ ಅಭಿವೃದ್ಧಿಗಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನಮ್ಮೂರು ಹೇಗಿರ್ಬೇಕು ಅಂದ್ರೆ ಉದ್ಯಾನವನ ಆಗಿರ್ಬೇಕು ಅಂತ ಅವರೊಂದೊಂದು ಕಲ್ಪನೆ ಇದೆ. ಅವರು ಮಾಡೇ ಮಾಡ್ತಾರೆ. ಆ ಒಂದು ಸಾಧಕರ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲಿದ್ದಂತ ಎಲ್ಲಾ ಗಣ್ಯಮಾನ್ಯರು ಕೂಡ ಸಾಧಕರು. ಇದೊಂದು ಹೆಮ್ಮೆಯ ವಿಷಯ. ಸನ್ಮಾನ ಅಂತ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಹಾಗೇನೆ ಕಾರ್ಯಕ್ರಮದಲ್ಲಿ ಸ್ವಲ್ಪ ಬದಲಾವಣೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಅವರು ಯಾವುದು ಹುದ್ದೆನಕ್ಕೆ ಉಳಿದಿಲ್ಲ. ಒಟ್ಟ ಕಾರ್ಯಕ್ರಮ ಆಗ್ಬೇಕು ಅಂದ್ರೆ ಆಗ್ಬೇಕು ಅಂತ ಹಾಗೂ ಸನ್ಮಾನವನ್ನು ಸ್ವೀಕರಿಸಿದಂತ ಗಣ್ಯಮಾನ್ಯರಿಗೆ ಈ ವೇದಿಕೆ ಪರವಾಗಿ ಧನ್ಯವಾದಗಳು. ಅದಕ್ಕೆ ಆ ದೇವರು ಇನ್ನೂ ಹೆಚ್ಚಿನ ಹುದ್ದೆಗಳನ್ನು ಕೊಡ್ಲಿ, ಅವರಿಂದ ನಮ್ಮೂರಿಗೆ ಒಳ್ಳೆಗಳ ಕೆಲಸ ಆಗ್ಲಿ ಅಂತ ಆ ಶಾರದಾಂಬೆಯಲ್ಲಿ ಕೇಳಿಕೊಳ್ಳುತ್ತಾ ಅವರಿಗೆ ಸನ್ಮಾನ ಮಾಡಿದಂತ ಸನ್ಮಾನ ಸ್ವೀ
ಬೀಳ್ಕೊಡುವಂತಹ ಒಂದು ಸಮಾರಂಭ. ಗುರುಗಳು ಹಾಗೂ ಸಿಬ್ಬಂದಿ ವರ್ಗದವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಒಂದು ಈ ಒಂದು ಶಿಕ್ಷಕ ದಂಪತಿಗಳಿಗೆ ಸನ್ಮಾನವನ್ನು ನೆರವೇರಿಸಲಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಈಗ S G N G H S ಪ್ರೌಢಶಾಲೆಯ ಅಧ್ಯಕ್ಷರು ಜೊತೆಗೆ ಮುಖ್ಯ ಗುರುಗಳು, ಶಿಕ್ಷಕ ಸಿಬ್ಬಂದಿಯವರ ಜೊತೆಗೂಡಿಕೊಂಡು ಒಂದು ಈ ಶಿಕ್ಷಕ ದಂಪತಿಗಳಿಗೆ ಸನ್ಮಾನವನ್ನ ನೆರವೇರಿಸಲಿದ್ದಾರೆ.
ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿರ್ತಕ್ಕಂತಹ ಡಾಕ್ಟರ್ ವಿಶ್ವನಾಥ್ ಮಠ ಗುರುಗಳು ಕೂಡ ಈ ಒಂದು ಶಿಕ್ಷಕ ದಂಪತಿಗಳಿಗೆ ಒಂದು ಆಶೀರ್ವಾದ ರೂಪದ ಒಂದು ಸ- ಸನ್ಮಾನವನ್ನು ಮಾಡಲಿದ್ದಾರೆ. ಆ ಮಹನೀಯರಿಗೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಈ.